ಎರಡು ಪಾಯಿಂಟ್ ಐದು ಲಕ್ಷ ಗ್ರಾಮಗಳಲ್ಲಿ ಶಿಲಾಪೂಜನೆ ಮಾಡಬೇಕು ಅಂತ ಕರೆ ಕೊಡುತ್ತೆ ವಿಶ್ವ ಹಿಂದೂ ಪರಿಷತ್. ಲಕ್ಷಾಂತರ ಇಟ್ಟಿಗೆಗಳು ಹಳ್ಳಿಗಳಿಂದ ಪೂಜೆಯಾಗಿ ಹೋಗುತ್ತೆ ayodhya. ಸಾವಿರಾರು ಜನ ಪ್ರಾಣ ಕೊಡ್ತಾರೆ ಕರಸೇವೆ. ಸರಯೂ ನದಿ ಕೆಂಪು ರಕ್ತವಾಗಿ ಹರಿದು ಹೋಗುತ್ತೆ. ಆ ಮೊಕದ್ದಮೆಯ ಮೂಲಕನೇ ಒಂದು ಮೊಕದ್ದಮೆಯ ಒಂದು ತೀರ್ಪು ಬಂದಿದ್ದೇನೆ, ಬೀಗ ತೆಗಿಬೇಕು ಅಂತ ತಾಲಾಕೋಲ ಮೊದಲನೇ ಗೆಲುವುದು. ಇಡೀ ದೇಶ ಆವತ್ತು ಜೈಲಾಗ್ಬಿಟ್ಟಿತ್ತು. ಆ ಕೋಪದಿಂದ ಹೋಗಿ ಆ ಮಸೀದಿಯ ಮೇಲೆ ನಿಂತ್ಕೊಂಡು ಕಲ್ಲು ಕೋಲು ಅದನ್ನು ಕುಟ್ಟಿ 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 ಸಾಯಂಕಾಲದವರೆಗೆ ಸಂಪೂರ್ಣವಾಗಿ ಬಾಬರಿ ಕಟ್ಟಡವನ್ನು ನಿರ್ನಾಮ ಮಾಡ್ತಾರೆ. ಅಲ್ಲಿ ಸರಯೂ ನದಿಯ ಮರಳನ್ನು ತಗೋತೀವಿ ಕೈಗೆ, ತಗೊಂಡು ಪ್ರತಿಜ್ಞೆ ಮಾಡ್ತೀವಿ, ಮಂದಿರವಲ್ಲೇ ಕಟ್ಟುವೆವು, ಮಂದಿರವಲ್ಲೇ ಕಟ್ಟುವೆವು.
ಓಕೆ ಸರ್, ಈ ಚಳುವಳಿ ನಡೆಯುತ್ತೆ, ಆ ಬೀಗ ತೆಗೆಯೋಕೆ ಅವಕಾಶ ಕೊಡ್ತಾರೆ. ಬಟ್ ಇದರಲ್ಲಿ ತುಂಬ ಮುಂಚೂಣಿಯಲ್ಲಿ ಇದ್ದು ಹೋರಾಟ ಮಾಡಿದಂಥವ್ರು ಯಾರು ಸರ್? ಅವ್ರನ್ನ ನಾವು ನೆನಪಿಸ್ಕೊಳ್ಬೋದಾ?
ಇದು ಸಾಕಷ್ಟು ಜನ ಇದ್ದಾರೆ. ಪ್ರಮುಖವಾಗಿ ವಿಶ್ವ ಹಿಂದೂ ಪರಿಷತ್ತಿನ ಆಗಿನ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಅಶೋಕ್ ಸಿಂಘಲ್ ಇವರನ್ನು ನಾವು ನೆನೆಸ್ಕೋಬೇಕು. ಭಾಳ ಪ್ರಮುಖವಾಗಿ ಆಂದೋಲನ ರೂಪಿಸಿದವರು, ಇಡೀ ಜೀವನವನ್ನೇ ಈ rammandirಕ್ಕಾಗಿ ಮೀಸಲಿಟ್ಟಂಥವರು ಅಶೋಕ್ ಸಿಂಘಲ್ ಅಂತೇಳಿ ವಿಶ್ವ ಹಿಂದೂ ಪರಿಷತ್ತಿನ ಮಾನ್ಯ ಅಧ್ಯಕ್ಷರಾಗಿರ್ತಾರೆ. ಹಾಗೆ ಸಂಘ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅನೇಕ ಹಿರಿಯ ಕಾರ್ಯಕರ್ತರು, ಅನೇಕ ಹಿರಿಯ ನಾಯಕರು, ವಿಶ್ವ ಹಿಂದೂ ಪರಿಷತ್ತಿನ ನಾಯಕರು. ಇವತ್ತು ನಾವು ನೆನೆಸ್ಕೋಬೇಕು, ಭಾರತೀಯ ಜನತಾ ಪಕ್ಷದಲ್ಲಿ ಆಗ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಎಲ್ ಕೆ ಅದ್ವಾನಿಯವರು, ಅವರು ಸೋಮನಾಥದಿಂದ ರಥವನ್ನು ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಥಯಾತ್ರೆ ಪ್ರಾರಂಭ ಮಾಡಿ ayodhya ಕಡೆ ಹೋಗ್ತಾ ಇದ್ದೀನಿ ನಾನು ಕಾರ್ ಸೇವೆಗೆ ಅಂತ ಹೇಳ್ತಾರೆ. ಆ ಆಂದೋಲನ ಯಾವ ರೀತಿ ರೂಪುಗೊಳ್ಳುತ್ತಂದರೆ, ಎಂಬತ್ತಾರರಲ್ಲಿ ತಾಲಾಕೋಲ ಚಳವಳಿ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ಗ್ರಾಮಗಳಲ್ಲಿ ಶಿಲಾಪೂಜನೆ ಮಾಡಬೇಕು ಅಂತ ಕರೆ ಕೊಡುತ್ತೆ ವಿಶ್ವ ಹಿಂದೂ ಪರಿಷತ್ತು. ಶಿಲಾ ಅಂದರೆ ಇಟ್ಟಿಗೆ. ಒಂದೊಂದು ಹಳ್ಳಿನಲ್ಲೂ ಒಂದು ಇಟ್ಟಿಗೆನ ಪೂಜೆ ಮಾಡೋವಂಥದ್ದು. ಆ ಇಟ್ಟಿಗೆ ಮೇಲೆ ಒಂದು ಕಾಲು ರೂಪಾಯಿ ದಕ್ಷಿಣೆ ಇಡೋದು, ಒಂದು ರೂಪಾಯಿ ನಾಲ್ಕಣೆ ನೋಡಿ ಆಗ ಎಂಬತ್ತೊಂಬತ್ತರಲ್ಲಿ. ಆ ಇಟ್ಟಿಗೆನ ayodhya ಕಳಿಸ್ಕೊಡೋದು. ನಾವು ಈ ಇಟ್ಟಿಗೆಯಲ್ಲಿ ayodhyaಯಲ್ಲಿ ನಾವು ದೇವಸ್ಥಾನ ಕಟ್ತೀವಿ ಅಂತ. ಎರಡು ಪಾಯಿಂಟ್ ಐದು ಲಕ್ಷ, ಎರಡೂವರೆ ಲಕ್ಷ ಗ್ರಾಮ, ಲಕ್ಷಾಂತರ ಇಟ್ಟಿಗೆಗಳು ಹಳ್ಳಿಗಳಿಂದ ಪೂಜೆಯಾಗಿ ಹೋಗುತ್ತೆ ayodhyaಗೆ, ಶಿಲಾಪೂಜನ ಕಾರ್ಯಕ್ರಮ ಅಂತ. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮೊಟ್ಟ ಮೊದಲ ಕಾರ್ ಸೇವೆ ಆಗುತ್ತೆ. ಕಾರ್ ಸೇವೆ ಅಂತ ಹೇಳಿದ್ರೆ ಕರಸೇವೆ, ಅದು ಗುರು ಗುರುದ್ವಾರಗಳಲ್ಲಿ ಸಿಖ್ಖರು ಉಪಯೋಗಿಸ್ತಕ್ಕಂಥ ಒಂದು ಪದ. ಕರಸೇವೆ ಅಂದರೆ ಆ ಭಗವಂತನ ಸೇವೆ ಮಾಡ್ತೀವಿ ಅಂತ. ಉದಾಹರಣೆಗೆ ಗುರುದ್ವಾರದಲ್ಲಿ ಚಪ್ಪಲಿಯನ್ನು ನೋಡ್ಕೋತಾರೆ ಭಕ್ತರದು, ಅದೊಂದು ಕರಸೇವೆ. ಗುರುದ್ವಾರದಲ್ಲಿ ನಾವು ಅವರು ಆಹಾರ ತಯಾರು ಮಾಡಿ ಕೊಡ್ತಾರೆ ಉಚಿತವಾಗಿ, ಪ್ರಸಾದ, ಅದೊಂದು ಕರಸೇವೆ, ದೇವರ ಸೇವೆ. ಹಾಗೆ ಇದು ಶ್ರೀರಾಮನ ಕರಸೇವೆ, ಕೈಯಲ್ಲಿ ನಾವು ಸೇವೆ ಮಾಡ್ತಕ್ಕಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಲಕ್ಷಾಂತರ ಮಂದಿ ಕ ಕರಸೇವೆಗಾಗಿ ಹೋಗ್ತಾರೆ ayodhyaಗೆ. ಆಗ ಮುಲಾಯಂ ಸಿಂಗ್ ಯಾದವ್ ಅವರು ಮುಖ್ಯಮಂತ್ರಿ ಆಗಿರ್ತಾರೆ uttarpradesh ದಲ್ಲಿ. ಅವ್ರು ಹೇಳ್ತಾರೆ, ನೀವು ಕರಸೇವೆಯ ಸಮಯ ಮತ್ತು ದಿನಾಂಕ ನಿಶ್ಚಯ ಮಾಡಿದ್ದೀರಲ್ಲ, ಒಂದು ಹಕ್ಕಿನೂ ಅಯೋಧ್ಯೆಯಲ್ಲಿ ಹಾರ್ಲಿಕ್ಕೆ ಬಿಡೋದಿಲ್ಲ ನಾನು, ಹೇಗೆ ಬರ್ತೀರಾ ನೋಡ್ತೀನಿ ಅಂಥೇಳಿ ಇಡೀ ಅಯೋಧ್ಯೆಯನ್ನು ಅವರು ರಕ್ಷಣಾ ವ್ಯವಸ್ಥೆಯಲ್ಲಿ ಮುಚ್ಚಿಬಿಟ್ಟಿರ್ತಾರೆ. ಯಾರೂ ಹೊರಗೆ ಒಳಗೆ ಬರೋ ಹಾಗಿಲ್ಲ.
ಹ್ಮ್
ಆ ಮ ಮಸೀದಿ ಸುತ್ತಲೂ ಸಂಪೂರ್ಣವಾಗಿ ಆ ಒಂದು ಕಟ್ಟಡದ ಸುತ್ತಲೂ, ರಾಮ ಜನ್ಮಭೂಮಿ ಸುತ್ತಲೂ ವೈರ್ ಫೆನ್ಸಿಂಗ್ ಮಾಡಿರ್ತಾರೆ. ಇಡೀ ದೇಶದಾದ್ಯಂತ ಯಾವ ಟ್ರೈನು ಹೊರಟಿದೆ ಅಯೋಧ್ಯೆಗೆ ಅವರನ್ನೆಲ್ಲ, ಉದಾಹರಣೆ ನಾವಿಲ್ಲಿಂದ ಹೊರಟ್ವಿ ಅಂತ ಇಟ್ಕೊಳ್ಳಿ, ಬೆಂಗಳೂರಿಂದ ಕರ್ಸೇವೆಗೆ ಹೋಗ್ಬೇಕಂತ ಮಡ್ರಾಸಲ್ಲಿ ಇಳಿಸ್ಬಿಡ್ತಾರೆ ನಮ್ಮನ್ನೆಲ್ಲ, ಅಲ್ಲೇ ಅರೆಸ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮುಂದೆ ಹಾಗೆ ಮುಂದಕ್ಕೆ ನಾವು ನಾಗ್ಪುರಕ್ಕೆ ಹೋಗ್ತೀವಿ, ಟ್ರೈನ್ ಹೋಗುತ್ತೆ, ಅಲ್ಲಿ ಇಳಿಸ್ತಾರೆ. ಉದಾಹರಣೆಗೆ ಹೇಳೋದು ನಾನು, ಮಧ್ಯಪ್ರದೇಶದ lucknow, lucknow ಲ್ಲಿ ಇಳಿಸ್ತಾರೆ.
ಹ್ಮ್ ಹ್ಮ್
ಇಡೀ ದೇಶ ಆವತ್ತು ಜೈಲಾಗ್ಬಿಟ್ಟಿತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಶಾಲೆ
ಅಂದ್ರೆ ಈ ಈ ಥರ ಎಲ್ಲ ಮಾಡಿದ್ ಯಾತಕ್ಕೋಸ್ಕರ ಸರ್?
ಯಾಕೆಂದರೆ ನಾವು ಶ್ರೀರಾಮ ಜನ್ಮಭೂಮಿಗೆ ಹೋಗ್ತೀವಿ, ಅಲ್ಲಿ ಸರಯೂ ನದಿಯ ಮರಳನ್ನು ತಗೋತೀವಿ ಕೈಗೆ, ತಗೊಂಡು ಪ್ರತಿಜ್ಞೆ ಮಾಡ್ತೀವಿ, ಮಂದಿರವಲ್ಲೇ ಕಟ್ಟುವೆವು, ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಪ್ರತಿಜ್ಞೆ ಮಾಡ್ತೀವಿ ಅಂತ.
ಹ್ಮ್ ಹ್ಮ್
ಕರಸೇವೆ ಅಂದರೆ ಪ್ರತಿಜ್ಞೆ, ಆ ಪ್ರತಿಜ್ಞೆಗೂ ನಾವು ಬಿಡೋದಿಲ್ಲ ಅಂಥೇಳಿ ಇಡೀ ದೇಶದಾದ್ಯಂತ ಯಾರ್ಯಾರು ಹೊರಟಿದ್ದಾರೆ ಈ ಕರಸೇವೆಗೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ.
ಹ್ಮ್ ಓಕೆ ಹ್ಮ್
ಆ ರಾಜ್ಯ ಸರ್ಕಾರಗಳು, ಕೇಂದ್ರದಲ್ಲೂ ನಮಗೆ ವಿರೋಧವಾದ ಸರ್ಕಾರ ಇತ್ತೆ, ಇಲ್ಲೂ ಕೂಡ ವಿರೋಧವಾದ ಸರ್ಕಾರ ಇತ್ತು.
ಹ್ಮ್
ಮುಲಾಯಂ ಸಿಂಗ್ ಯಾದವ್ ಅವರಿದ್ದರು, ಉತ್ತರದಲ್ಲಿ ವಿ ಪಿ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು.
ಹ್ಮ್
ಎಲ್ಲೂ ಸಹ ಅಯೋಧ್ಯೆಯನ್ನು ನಾವು ರೀಚ್ ಆಗಕ್ಕೆ ಬಿಡೋದಿಲ್ಲ ಅಂತ ನೋಡ್ತಾರೆ.
ಹ್ಮ್
ಆಗ ಅದ್ವಾನಿಯವರು ನಮ್ಮ ಗುಜರಾತಿಂದ ಹೊರಡ್ತಾರೆ.
ಹ್ಮ್
ಹೊರಟು ಅವರು ಅಯೋಧ್ಯೆಗೆ ಹೊರಡುವಾಗ ಸಮಷ್ಟಿಪುರದಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಲಾಲೂ ಪ್ರಸಾದ್ ಯಾದವ್ ಅವರು ಅವರನ್ನು ಎಲ್ ಕೆ ಅದ್ವಾನಿಯವ್ರನ್ನ ಅರೆಸ್ಟ್ ಮಾಡ್ತಾರೆ.
ಓಕೆ
ವಾಜಪೇಯಿ ಅವರು lucknow ಇಂದ ಫ್ಲೈಟಲ್ಲಿ ಹೊರಡ್ತಾರೆ, ನಾನು ಕರ್ಸೇವೆಗೆ ಹೋಗ್ತಾ ಇದ್ದೀನಿ ಇವಾಗ ಅಂತ.
ಹ್ಮ್
ವಾಜಪೇಯಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆಗ ಆ ಕೇಂದ್ರ ಸರ್ಕಾರ ಬಿದ್ದೋಗುತ್ತೆ.
ಹ್ಮ್
ಅದ್ವಾನಿಯವ್ರನ್ನ ಯಾವಾಗ ಅರೆಸ್ಟ್ ಮಾಡಿದ್ರು, ವಿ ಪಿ ಸಿಂಗ್ ಅವ್ರ ಸರ್ಕಾರ ಬಿದ್ದೋಗುತ್ತೆ.
ಹ್ಮ್
ಭಾರತೀಯ ಜನತಾ ಪಕ್ಷದ ಎಂಬತ್ತೊಂಬತ್ತು ಇವರಿರ್ತಾರೆ, ಯಾರು ಲೋಕಸಭಾ ಸದಸ್ಯರಿರ್ತಾರೆ, ಅವರು ವಾಪಸ್ ತೊಗೊಂಡ್ಬಿಡ್ತಾರೆ, ಸರ್ಕಾರ ಬೀಳುತ್ತೆ.
ಹ್ಮ್ ಹ್ಮ್
ಅವತ್ತು ಆ ಸಮಯಕ್ಕೆ ಸರಿಯಾಗಿ ಯಾರೂ ನಾವು ಬಿಡೋದಿಲ್ಲ ಅಂತ ಹೇಳಿದ್ರಲ್ಲ, ಆ ಸರಿಯಾದ ಹನ್ನೊಂದು ಗಂಟೆಗೆ ಸಾವಿರಾರು ಜನ ಎಲ್ಲಿದ್ರೋ ಗೊತ್ತಿಲ್ಲ, ಅಯೋಧ್ಯೆಯೊಳಗೆ ನುಗ್ಗಿಬಿಡ್ತಾರೆ.
ಹ್ಮ್
ಹೇಗೆ ಬಂದರು ಇವರು? ಎಲ್ಲ ಕಡೆನೂ ಅವರು ಸೆರೆಮನೆಗೆ ಹಾಕಿರುವಾಗ ಎಲ್ಲಿಂದ ಜನ ಬಂದರು ಅಂದರೆ, ಮೂರ್ನಾಲ್ಕು ದಿವಸಗಳ ಮುಂಚೆ, ಒಂದು ವಾರದ ಮುಂಚೆನೇ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ತು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕದ ಕಾರ್ಯಕರ್ತರು ಅಯೋಧ್ಯೆ ನಗರದೊಳಗೆ ಹೋಗ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಮನೆಯವರೇನೆ ಅವ್ರಿಗೆ ಆತಿಥ್ಯ ಕೊಡ್ತಾರೆ, ಊಟ ಕೊಟ್ಟಿರ್ತಾರೆ, ತಿಂಡಿ ಕೊಟ್ಟಿರ್ತಾರೆ, ಮಲಗಕ್ಕೆ ಜಾಗ ಕೊಡ್ತಾರೆ,
ಅಂದ್ರೆ ಇದೆಲ್ಲವೂ ಕರಸೇವಕರಿಗಾಗಿ ಇದ್ದಂಥ ವ್ಯವಸ್ಥೆ.
ಕರಸೇವಕರಿಗಾಗೇನೆ ಕೊಟ್ಟಿರ್ತಾರೆ.
ಹ್ಮ್
ಪೊಲೀಸವ್ರಿಗೆ ಎನ್ಕ್ವೈರಿ ಮಾಡಿದಾಗ, ಇಲ್ಲ ನಮ್ಮ ತಮ್ಮ ಬಂದಿದ್ದಾರೆ ನಮ್ಮ ಮನೆಗೆ, ಆ ಜನರು ಸಹಕಾರ ಕೊಡ್ತಾರೆ, uttarpradesh ದ ಜನ, ನಮ್ಮ ತಂಗಿ ಮನೇಲಿ ಬಂದಿದ್ದಾರೆ, ನಮ್ಮ ಅಕ್ಕ ಅವರು ಬಂದಿದ್ದಾರೆ ಅಂಥೇಳಿ ಇಡೀ ಅಯೋಧ್ಯೆ ಮನೆಯೊಳಗಿರ್ತಾರೆ.
ಹ್ಮ್ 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 ಹ್ಮ್
ಅಯೋಧ್ಯೆ ಸುತ್ತಲಿರ್ತಕ್ಕಂಥ ಆ ಕಾಡಿನ ಪ್ರದೇಶದಲ್ಲಿ ರಾತ್ರಿ ಹೊತ್ತು ಬಚ್ಚಿಟ್ಕೊಂಡು ಅಲ್ಲೇ ಇರ್ತಾರೆ, ಪೊಲೀಸರು ಗೊತ್ತಾಗಲ್ಲ.
ಅಂದ್ರೆ ಸರ್, ಈಗ ಕರಸೇವಕರು ಅಂತ ಹೇಳಿ ಅವ್ರನ್ನ ಗುರುತಿಸೋದಕ್ಕೆ ಏನಾದರೂ ಐಡೆಂಟಿಟಿ ಇತ್ತ ಅವ್ರ ಹತ್ರ?
ಐಡೆಂಟಿ ಕಾರ್ಡ್ ಏನಿಲ್ಲ, ಅಯೋಧ್ಯೆಗೆ ನೀವು ಬಂದು ತಲುಪಬೇಕಷ್ಟೇ.
ಏನಿಲ್ಲ.
ನೀವು ಹೇಗೆ ಪ್ಯಾಂಟ್ ಹಾಕ್ಕೊಳ್ಳಿ, ಶರ್ಟ್ ಹಾಕ್ಕೊಳ್ಳಿ, ಪಂಚೆ ಹಾಕ್ಕೊಳ್ಳಿ, ಹೇಗೆ ಬೇಕಾದ್ರೂ ಹಾಕ್ಕೊಳ್ಳಿ, ನೀವು ಅವತ್ತು ಹನ್ನೊಂದು ಗಂಟೆಗೆ ತಲುಪಬೇಕು.
ಹ್ಮ್ ಹ್ಮ್
ಎಷ್ಟೋ ಜನ ಅರೆಸ್ಟ್ ಆದರು, ಎಷ್ಟೋ ಜನ ಮುಂದಕ್ಕೆ ಹೋದರು, ಇನ್ನೊಂದು ಜನ ಅರೆಸ್ಟ್ ಆದರು, ಕೆಲವರು ಅಯೋಧ್ಯೆ ತಲುಪಿದ್ರು.
ಹ್ಮ್
ಆದರೆ ಸಮಯಕ್ಕೆ ಸರಿಯಾಗಿ ಲಕ್ಷಾಂತರ ಜನ ಅಲ್ಲಿ ಅವತ್ತು ಆ ಪ್ರತಿಜ್ಞೆಯನ್ನು ಮಾಡ್ತಾರೆ.
ಹ್ಮ್
ಪ್ರತಿಜ್ಞೆ ಮಾಡಿ ಆ ಉದ್ವೇಗ ತಡಿಲಾರ್ದರೆ ಎಷ್ಟೋ ಜನ ಆ ಗುಂಬಸ್ ಮೇಲೆ ಹತ್ತಿ ಅಲ್ಲಿ ಮೂರು ಕೇಸರಿ ಧ್ವಜಗಳನ್ನು ಹಾರಿಸ್ತಾರೆ.
ಹ್ಮ್ ಹ್ಮ್
ಆದರೆ ಬಲಿದಾನ ಆಗುತ್ತೆ ತುಂಬ. ಯಾವಾಗ ಅಂದರೆ ಅದೇ ಸಾವಿರದ ನೂರ ತೊಂಬತ್ತು ಅಕ್ಟೋಬರ್ ಮೂವತ್ತು, ನವೆಂಬರ್ ಒಂದು, ಎರಡು ಮುಲಾಯಂ ಸಿಂಗ್ ಆದ ಸರ್ಕಾರ ಏನು ಮಾಡ್ತಾರೆ, ಸಾವಿರಾರು ಜನರ ಮೇಲೆ ಗುಂಡು ಹಾರಿಸಲಿಕ್ಕೆ ಪೊಲೀಸರಿಗೆ ಆಜ್ಞೆ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ಸಾವಿರಾರು ಜನ ಪ್ರಾಣ ಕೊಡ್ತಾರೆ ಕರಸೇವಕರು. ಆ ಸರಯು ನದಿ ಕೆಂಪು ರಕ್ತವಾಗಿ ಹರಿದು ಹೋಗುತ್ತೆ.
ಓಕೆ.
ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆ ಕರಸೇವೆ ಮುಗಿಯುತ್ತೆ. ಮುಗಿದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಏಪ್ರಿಲ್ ನಾಲ್ಕನೇ ತಾರೀಕು ನವದೆಹಲಿಯಲ್ಲಿ ರಾಮಭಕ್ತರು ಬರಬೇಕು ಅಂತ ಕರೆ ಕೊಡುತ್ತೆ ವಿಶ್ವ ಹಿಂದೂ ಪರಿಷತ್ತು.
ಹ್ಮ್ ಹ್ಮ್ ಹ್ಮ್
ಒಂದು ದೊಡ್ಡ ಸಮ್ಮೇಳನ. ಇವತ್ತಿಗೂ ಸಹ ನವದೆಹಲಿಯ ಬೋಟ್ ಕ್ಲಬ್ನಲ್ಲಿ ಅಷ್ಟು ದೊಡ್ಡ ಸಮ್ಮೇಳನ ಆಗಿಲ್ಲ. ಇಪ್ಪತ್ತು ಲಕ್ಷ ಜನ ಸೇರ್ತಾರೆ ಸಾವಿರದ ಒಂಬೈನೂರ ತೊಂಬತ್ತು ಏಪ್ರಿಲ್ ನಾಲ್ಕು.
ಹ್ಮ್
ನಂತರ ಏನಾಗುತ್ತೆ, ರಾಮ ಜ್ಯೋತಿ ಬರುತ್ತೆ ಅಯೋಧ್ಯೆಯಿಂದ.
ಹ್ಮ್
ಒಂದು ಯಜ್ಞವನ್ನು ಮಾಡಿ ಅಲ್ಲಿಂದ ಒಂದು ಜ್ಯೋತಿಯನ್ನು ಕಳಿಸಿ ಪ್ರತಿ ಮನೆ ದೀಪಾವಳಿಯನ್ನು ಈ ಜ್ಯೋತಿಯಲ್ಲಿ ಆಚರಿಸಬೇಕು ಅಂತ ಲಕ್ಷಾಂತರ ಮನೆ ಮನೆಗೆ ಜ್ಯೋತಿಯನ್ನು ಕೊಡ್ತಕ್ಕಂಥದ್ದು ಕೆಲಸ.
ಹ್ಮ್
ಅಲ್ಲಿಂದ ಜ್ಯೋತಿ ತೊಗೊಂಬಂದು ಮನೆ ಮನೆಗೆ ದೀಪ ಹಚ್ಚುವಂಥದ್ದು.
ಹ್ಮ್
ರಾಮ ಪಾದುಕ ಅಂತ ಬರುತ್ತೆ ಅಲ್ಲಿಂದ.
ಹ್ಮ್
ಭರತನ ಒಂದು ಏನು ಪೂಜೆ ಮಾಡಿರ್ತಾನೆ, ಆ ಪಾದುಕವನ್ನು ತಂದು ಹಳ್ಳಿ ಹಳ್ಳಿಯಲ್ಲಿ ರಾಮ ಪಾದುಕ ಪೂಜೆ ಆಗುತ್ತೆ. ಇದೆಲ್ಲ ಯಾಕಂದರೆ ಜನರನ್ನು ಎಚ್ಚರಿಸೋದು, ಜನರಿಗೆ ಸರಿಯಾದ ಇತಿಹಾಸವನ್ನು ತಿಳಿಸೋದು.
ಹ್ಮ್
ಶ್ರೀರಾಮ ಜನ್ಮಭೂಮಿಯಲ್ಲಿ ದೇವಸ್ಥಾನ ಆಗಲಿಕ್ಕೆ ಯಾವ ಜನ ಆಂದೋಲನ ಆಗಬೇಕು ಮತ್ತು ಮೊಕದ್ದಮೆ ಮೂಲಕ ಕೋರ್ಟಲ್ಲೂ ಸಹ ನ್ಯಾಯಾಲಯದಲ್ಲೂ ಸಹ ಇದು ನಡಿಬೇಕು.
ಅಂದರೆ ಸರ್, ಈ ವಿಚಾರವಾಗಿ ಕೋರ್ಟ್ನಲ್ಲಿ ಮೊದಲ ಬಾರಿಗೆ ಮೊಕದ್ದಮೆ ಹೂಡಿದ್ದು ಯಾರು, ಮತ್ತೆ ಯಾವಾಗ ಪ್ರಾರಂಭ ಆಯಿತು?
ಎರಡು ರೀತಿಯ ಹೋರಾಟ
ಕೋರ್ಟ್ ಕೋರ್ಟ್ಗೆ ಹೋಗಿದ್ದು ಯಾವಾಗ, ಯಾವ ಸಂದರ್ಭದಲ್ಲಿ?
ಕೋರ್ಟಲ್ಲಿ ಬ್ರಿಟಿಷರ ಕಾಲದಲ್ಲೇ ನಡೀತಾ ಇತ್ತು.
ಆವಾಗಿಂದಲೇ ನಡೀತಿತ್ತು.
ತುಂಬ ಜನ ಭಕ್ತರು ಹಾಕಿದ್ರು.
ಹ್ಮ್
ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಶ್ರೀರಾಮ ಜನ್ಮಭೂಮಿ ನ್ಯಾಸ ಸಮಿತಿ ಅಂತ ವಿಶ್ವ ಹಿಂದೂ ಪರಿಷತ್ ಮಾಡಿದಂಥ ಒಂದು ಟ್ರಸ್ಟ್, ಅವರು ಸಹ ಮೊಕದ್ದಮೆ ಹಾಕ್ತಾರೆ.
ಹ್ಮ್ ಓಕೆ. ಹ್ಮ್
ಬೇರೆ ಬೇರೆಯವರು ಬೇರೆ ಬೇರೆ ಮೊಕದ್ದಮೆ ಹಾಕ್ತಾರೆ, ನಡೀತಾನೆ ಇರುತ್ತೆ.
ಹ್ಮ್
ಮೊಕದ್ದಮೆಗಳು ನಡಿ ಮುಂದಕ್ಕೆ ಹೋಗ್ತಾ ಇರುತ್ತೆ, ಪೋಸ್ಟ್ಪೋನ್ ಆಗ್ತಾ ಇರುತ್ತೆ, ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಆ ಮೊಕದ್ದಮೆಯ ಮೂಲಕನೇ ಒಂದು ಮೊಕದ್ದಮೆಯ ಒಂದು ತೀರ್ಪು ಬಂದಿದ್ದೇನೆ ಬೀಗ ತೆಗಿಬೇಕು ಅಂತ ತಾಲಾಕೋಲ ಮೊದಲನೇ ಗೆಲುವದು.
ಹ್ಮ್ ಓಕೆ.
ಸಾವಿರದ ಒಂಬೈನೂರ ತೊಂಬತ್ತ ಎರಡು ಡಿಸೆಂಬರ್ ಆರು ಭಾಳ ಪ್ರಮುಖವಾದಂಥ ಘಟ್ಟ ಅದು.
ಹ್ಮ್ ಹ್ಮ್
ಅವತ್ತು ಲಕ್ಷಾಂತರ ಮಂದಿ ಎರಡನೇ ಕಾರ್ ಸೇವೆ ಅಯೋಧ್ಯೆಯಲ್ಲಿ ಸೇರಿಬಿಡ್ತಾರೆ ಡಿಸೆಂಬರ್ ಆರನೇ ತಾರೀಕು ಸೇರಿ. ಅವತ್ತು ಆ ಕಟ್ಟಡ ಹೊಡಿಬೇಕಂತ ಯಾರಿಗೂ ಉದ್ದೇಶ ಇರಲಿಲ್ಲ. ಪೇಜಾವರ ಸ್ವಾಮಿಗಳಿದ್ದರು, ಎಲ್ ಕೆ ಅದ್ವಾನಿಯವರಿದ್ದರು, ಅಶೋಕ್ ಸಿಂಗಲ್ ಅವರಿದ್ದರು, ರಾ ರಾಜ ವಿಜಯಮಾತೆ ವಿಜಯರಾಜ ಸಿಂಧ್ಯಾ ಇದ್ದರು.
ಆಮೇಲೆ ಸಾಧ್ವಿ ರಿತಂಬರ ಇದ್ದರು, ಉಮಾಭಾರತಿ ಇದ್ದರು, ಮುರಳಿ ಮನೋಹರ್ ಜೋಶಿ ಇದ್ದರು, ಅವತ್ತು ಅನೇಕ ಸಾಧು ಸಂತರಿದ್ದರು.
ಹ್ಮ್ ಹ್ಮ್
ಎಲ್ಲರೂ ಆ ಕಾರಸೇವಕರಿಗೆ ಡಿಸೆಂಬರ್ ಆರನೇ ತಾರೀಕು ಬೇಡ್ಕೋತಾರೆ ತೊಂಬತ್ತೆರಡು, ಯಾವುದೇ ರೀತಿ ಕಟ್ಟಡ ಒಡೆಯೋದು ಬೇಡ, ಅದು ನಮಗೆ ಸಾಕ್ಷಿ, ಆ ಕಟ್ಟಡ ಇದ್ರೇ ಕೋರ್ಟಲ್ಲಿ ನಮಗೆ ಸಾಕ್ಷಿ ಅಲ್ವಾ, ಇವ್ರ ಕಡೆ ಒಡೆದು ಕಟ್ಟಿದ್ದಾರೆ ಅಂತ, ಆ ಸಾಕ್ಷಿ ಹಾಳು ಮಾಡೋದು ಬೇಡ ಅಂತ.
ಹೌದು. ಅಂದ್ರೆ ಸರಿ, ಸಾಕಷ್ಟು ಜನರ ಹೆಸರು ಹೇಳಿದ್ರಿ ನೀವು, ಇದರಲ್ಲಿ ಅಶೋಕ್ ಸಿಂಘಲ್ ಅವರ ಪಾತ್ರನೇ ಬಹಳ ಮುಖ್ಯ ಆಗುತ್ತಾ ಹೇಗೆ?
ಹ್ಞೂ ಅಶೋಕ್ ಸಿಂಘಲ್ ಅವರು ಪ್ರಮುಖವಾಗಿ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗಿ ಇಡೀ ಒಂದು ಆಂದೋಲನವನ್ನು ತಮ್ಮ ಜೀವನದ ಧ್ಯೇಯವಾಗಿ ತೆಗೆದುಕೊಂಡು ಮುನ್ನಡೆಸಿದಂಥ ವ್ಯಕ್ತಿ.
ಓಕೆ. ಹ್ಮ್
ಎಲ್ ಕೆ ಅದ್ವಾನಿಯವರು ಭಾರತೀಯ ಜನತಾ ಪಕ್ಷದಲ್ಲಿದ್ದರು. ವಿಜಯರಾಜೆ ಸಿಂಧ್ಯಾ ಅವರು ರಾಣಿ, ರಾಜಸ್ಥಾನದ ರಾಣಿಯಾಗಿದ್ದರು ಮತ್ತು ಉಪಾಧ್ಯಕ್ಷರಾಗಿದ್ದರು.
ಹ್ಮ್
ಸಾಧ್ವಿ ರಿತಂಬರ ಅವರು ಸಾಧ್ವಿಗಳಾಗಿದ್ದರು.
ಹ್ಮ್
ಮುರಳಿ ಮನೋಹರ್ ಜೋಶಿಯವರು ಗೊತ್ತಿದೆ ನಮಗೆ.
ಹ್ಮ್
ಈ ರೀತಿ ಅನೇಕರು ಸಂಘದ ಅನೇಕ ಹಿರಿಯ ಕಾರ್ಯಕರ್ತರು, ಅವರ ಹೆಸರು ಹೇಳ್ತಾ ಹೋದರೆ ಸಾವಿರಾರು ಜನ.
ಹ್ಮ್
ಈಗ ತೊಂಬತ್ತೆರಡು ಏನಾಗುತ್ತೆ, ಅವತ್ತು ಒಬ್ಬ ಒಂದು ವ್ಯಾನು, ಒಂದು ಬಸ್ ರೆಡಿ ಇರುತ್ತೆ.
ಹ್ಮ್
ಅದು ಯಾರು ಬಸ್ ತಂದಿಟ್ಟರೋ ಗೊತ್ತಿಲ್ಲ, ಕಂಪ್ಲೀಟ್ ವೈರ್ ಫೆನ್ಸಿಂಗ್ ಮಾಡಿರ್ತಾರೆ ಆ ಕಟ್ಟಡನ. ಯಾರೋ ಒಬ್ಬ ಸಾಧು ಬಂದು ಆ ಬಸ್ಸಲ್ಲಿ ಕೂತ್ಕೊಂಡ್ಬಿಡ್ತಾನೆ ಹನ್ನೊಂದು ಗಂಟೆಗೆ.
ಹ್ಮ್ ಹ್ಮ್
ಕೂತ್ಕೊಂಡು ಹೋಗಿದ್ದೇನೆ ಆ ಕಟ್ಟಡಕ್ಕೆ ಡಿಕ್ಕಿ ಕೊಡ್ತಾನೆ. ಇವನು ಯಾವಾಗ ಹೋದ ಲಕ್ಷಾಂತರ ಜನ ಹಿಂದೂಗಳು ಉದ್ರೇಕರಾಗಿ, ಆ ಕೋಪ ಇತ್ತಲ್ಲ, ಐನೂರು ವರ್ಷದಿಂದ ನಮ್ಮ ದೇವಸ್ಥಾನ ಕಟ್ಟಲಿಕ್ಕೆ ಬಿಡ್ತಾ ಇಲ್ಲ, ಈ ಮಸೀದಿ ಕಟ್ಟಿದ್ದಾರೆ ಅಂತ, ಆ ಕೋಪದಿಂದ ಹೋಗಿ ಆ ಮಸೀದಿಯ ಮೇಲೆ ನಿಂತ್ಕೊಂಡು ಕೇವಲ ಕೈ, ಕಲ್ಲು, ಕೋಲು ಏನಿಲ್ಲ, ಅದೇನೋ ನಾವು ಪ್ಲ್ಯಾನ್ ಮಾಡಿದ್ದಲ್ವಲ್ಲ, ಜನನೇ ಹೋಗಿರೋದು.
ಹ್ಮ್ ಹ್ಮ್
ಅದನ್ನು ಕುಟ್ಟಿ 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 ಸಾಯಂಕಾಲದೊಳಗೆ ಸಂಪೂರ್ಣವಾಗಿ ಬಾಬರಿ ಕಟ್ಟಡವನ್ನು ನಿರ್ನಾಮ ಮಾಡಿಬಿಡ್ತಾರೆ ಡಿಸೆಂಬರ್ ಆರನೇ ತಾರೀಕು.
ಹ್ಮ್.